ಆ ವೈಕ್ಳಿಗೂ ಗೊತ್ತು ನೋಡೋದು ನಿನ್ನ ಟೇಸ್ಟು.
ಅಯ್ಯೋ.
ಆ ವೈಕ್ಳಿಗೂ, ಹಾಂ, ಆ ವೈಕ್ಳು ಹೋಟ್ಲ್ ಊಟ ಕೇಳ್ತಾವೆ, ಮನೆ ಊಟ ಬೇಡ ಅಂತ.
ಮಾಡೋದೇ ಇಲ್ಲ. ನಾನು
ಅಷ್ಟರ ಮಟ್ಟಿಗೆ ಮಾಡ್ತಿದ್ದೆ, ಅಷ್ಟರ ಮಟ್ಟಿಗೆ.
ಲೈಟ್ ಉಣಿ ಹಾಕ್ಬಿಟ್ಟ.
Welcome to Sakkare Nadu Kempa YouTube channel. ಬೆಳಿಗ್ಗೆ ಎದ್ದೇಟ್ಗೆ ಮಾಮೂಲಿ ನೀರು ಹಾಕುವಂಥದ್ದು ಕೆಲಸ. ಕಮ್ಮಿ ಅಂತಂದರೆ ಒಂದು 20 ದಿನ ಹಾಕಲೇಬೇಕು. ಆಮೇಲೆ ಈ ಸಿಮೆಂಟ್ ಅಂಗಡಿಯವರು ಹೇಳೋದೇನಪ್ಪ ಅಂತಂದರೆ, ಸಿಮೆಂಟಲ್ಲಿ ನಾನಾ ಥರ ಕಂಪ್ನಿ ಸಿಮೆಂಟ್ ಅವೆ. ಮಾಮೂಲಿ ಈ ಡಾಲ್ಮಿ ಆಗಿರ್ಬೋದು, JSW ಆಗಿರ್ಬೋದು, ಅಲ್ಟ್ರಾಟೆಕ್, ಹಿಂಗೆ ಅದೆಂಥದ್ದು ಕೋರಮಂಡಲ್ ಕಿಂಗು, ಹಿಂಗೆ ತುಂಬ ಥರ ಹಲವಾರು ಥರ ಅವೆ. ಅವ್ರು ಕೆಲವರು ಅವರು ಇಷ್ಟಪಟ್ಟಂಥದ್ದು ಸಿಮೆಂಟ್ ಹಾಕಿಸ್ಕೊತಾರೆ. ಆದರೆ ನಾವು ಈ ಸ್ಟಾರ್ಟಿಂಗು ದೇಸ್ ಮಟ್ಟದ ತವಿಂದು ಹಾಕ್ಸಿದ್ದು ಡಾಲ್ಮಿಯಾ, ಒಬ್ಬರ ಹತ್ರನೇ ಹಾಕಿಸ್ತಾ ಇದ್ದದ್ದು. ಅವರು ಈಗ ಡಾಲ್ಮಿಯಾ ಇಲ್ಲ ಅಂತ ಅಂದ್ಬಿಟ್ಟು ಈಗ ಅದ್ಯಾವುದೋ ಅಲ್ಟ್ರಾಟೆಕ್ಕು ಹಾಕ್ತಾ ಇರೋದು. ಆಮೇಲೆ ಮೇಯ್ನು ಸಿಮೆಂಟು ಯಾವ ಕಂಪ್ನಿದು ಅನ್ನೋದಕ್ಕಿಂತ ಹೆಚ್ಚಾಗಿ ಕ್ಯೂರಿಂಗ್ ಅಂತೆ. ಕ್ಯೂರಿಂಗ ನಾವು ಎಷ್ಟು ಚೆನ್ನಾಗಿ ಕ್ಯೂರಿಂಗ್ ಮಾಡ್ತೀವೋ, ದಿನಕ್ಕೆ 3ರಿಂದ 4 ಸಲ ನೀರು ಹಾಕ್ಕೊಂಡು ಆ ಥರ ನೀರು ಹಾಕಿದ್ರೆ ಗೋಡೆ ಸ್ಟ್ರೆಂತ್ ಬರೋದು ಚೆನ್ನಾಗಿ ಇರುತ್ತೆ ಅಂತ ಅನ್ನೋದು. ಈ ಗಿಲವ್ ಮಾಡುವಾಗಲೂ ಅಷ್ಟೇ, ಅವರು ಸರಿ, ಕೆಲವರು ದಪ್ಪ ದಪ್ಪಗಿ ಗಾರೆ ಹೊಡೆದ್ಬಿಟ್ಟು ಗಿಲವು ಸವರ್ಕೊಂಬಂದ್ಬಿಟ್ಟಾರಂತೆ. ಇನ್ನು ಕೆಲವರು ಸಿಲುವಾಗಿ ಹೊಡ್ಕೊಂಡು ಹೊಡ್ಕೊಂಡು ಗಿಲವು ಮಾಡ್ಕೊಂಬಂತಾರಂತೆ. ಅವ್ರು ಏನೇ ಮಾಡಿದ್ರು ಕ್ಯೂರಿಂಗ ನೀಟಾಗಿ ಮಾಡಿದ್ರೆ ಭದ್ರ ಕುತ್ಕೊತದೆ ಅಂತ ಹೇಳೋದು. ಆಮೇಲೆ ನೀರು ತುಂಬಿಸ್ಕೊಳ್ಳೋದು ಹಿಂಗೆ ಸಂಪು ಮಾಡಿರ್ನಿಲ್ವಲ್ಲ, ಆ ಕಾರಣದಿಂದ ಈ ಮನೆ ಏನೀಗ ಮೇಲೆ ಕೈಪಿಡಿ ಕಟ್ಟೋರು ಇಲ್ಲಿವರೆಗೂ ಹಿಂಗೆ ಬಂಗತ್ತೀವಿ. ಇಲ್ಲಿಗೆ ನೀರ ತುಂಬಿಸ್ಕೊಂಡು ತುಂಬಿಸ್ಕೊಂಡು ಹಳ್ಸದ ಮರ ಇತ್ತು, ಎಲೆ ಎಲ್ಲ ಉದುರಿ ಉದುರಿ ಅದು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ನನಗೂ ಸಾಕಾಗಿ ಹೋಗಿತ್ತು. ಹಂಗೆ ಆ ಗುಂಡಿಗೆ ನೀರು ತುಂಬಿಸ್ಕೊಳ್ಳೋದು, ಅಲ್ಲಿಂದ ಒಂದು ಮೋಟ್ರ್ ಮಡಿಕೊಂಡು ಇತ್ತಗೆ ನೀರು ಗೋಡೆಗೆಲ್ಲ ಹಾಕೋದು. ಈಗ ಮೇಲೊಂಥವು ನೀರು ಹಾಕಬೇಕು, ಕೆಳಗೆ ಕೈ ಪಿಡಿ ಕೆಳಗೊಂಥವು ನೀರು ಹಾಕಬೇಕು. ಅದರಿಂದ ಕೆಳಗೆ ಇಲ್ಲಿ ಮಾಮೂಲಿ ಕೆಳಗಡೆ ನೀರು ಮನೆ ಕಟ್ಟೋರೆ, ಅಲ್ಲೊಂಥರ ಪೈಪ್ ಅಲ್ಗೂ ಇಲ್ಗೂ ಅಲ್ಗೂ ಇಲ್ಗೂ ಮೇಕೆ ಕೆಳಕ್ಕೆ ಓಡಾಡಬೇಕು, ಓಡಾಡಿಸ್ತಾ ಇರ್ತಾರೆ. ಕೆಲವೊಂದು ಸಲ ಸಾಕು ಸಾಕಾಗೋಯ್ತದೆ. ಇದು ಲಾಸ್ಟು ನೋಡಿ ಇಮೇಜು. ಈಗ ಇಮೇಜ ಏನು ನೋಡ್ತಾ ಇದ್ದೀರೋ, ಇದು ಪಾಯ ತೆಗಿಬೇಕಾದ್ರೆ ನಾನು ತೆಗ್ದಿದ್ದಂಥ ಒಂದು ಸೆಲ್ಫಿ ಫೋಟೋ. ಅಷ್ಟು ನಮ್ಮ ಕೈ ಎತ್ತು ಕೈ ಆಳಕ್ಕೆ ಒಂದು ಸೆಲ್ಫಿ ಫೋಟೋ ತೆಗ್ದಿರೋದು. ಪಾಯ ಅಷ್ಟು ತೆಗ್ದಿದ್ದು. ಅದು ಬಿಟ್ಟರೆ ಗೋಡೆ ಇಲ್ಲಿಗೆ ಲಾಸ್ಟು. ಇದು ಮಾಮೂಲಿ ನೀರಿನ ಟ್ಯಾಂಕ್ ಮಡಗುವಂಥದ್ದು ಇಲ್ಲಿಗೆ ಲಾಸ್ಟು. ಅಂದರೆ ಈ ಥರ ವಿಡಿಯೋ ನಾನು ಪ್ರತಿಯೊಂದು ಹಾಕ್ತಾ ಇರವ. ಈಗ ನಾನು ಹಳೆ ವೀಡಿಯೋಸ್ ಅವೆ, ದೇಸ್ಮಠ ತೆಗಿಬೇಕಾದ್ರೆ, ಪಾಯ ತೆಗಿಬೇಕಾದ್ರೆ ಅವನ್ನ ನೋಡಿದಾಗ ನನಗೆ ಆಶ್ಚರ್ಯ ಆಗುತ್ತೆ. ಈ ಥರ ಇತ್ತು, ಈ ಥರ ಆಯಿತು, ಈ ಥರ ಬರ್ತದೆ, ಈ ಥರ ಫಿನಿಶಿಂಗು, ಹಿಂಗೆ ಕಟ್ಟಡ. ಅವು ಯಾವತ್ತೋ ಒಂದಿನ ನಾವು ನೋಡಿದಾಗ ನಮಗೂ ಖುಷಿ ಆಗುತ್ತೆ. ಇನ್ನು ನಮ್ಮ ಮೈಕ್ಳಂತೂ ದೊಡ್ಡರಾಗಿ ಆ ವಿಡಿಯೋಗಳು ನೋಡಿದಾಗ ಹಿಂಗೆ ನಮ್ಮಪ್ಪ ಎಷ್ಟು ಕಷ್ಟಪಟ್ಟವನೆ ಅನ್ನೋ ಲೆಕ್ಕಾಚಾರನೂ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ಇಲ್ಲಿ ಕಾಮೆಂಟು ತುಂಬ ಅದ್ಭುತವಾಗಿ ಮಾಡೋರೆ. ಆ ಕಮೆಂಟ್ಗಳು, ನೀವು ಮಾಡಿರುವಂಥ ಕಮೆಂಟ್ ಒಂದು ಸ್ವಲ್ಪ ಓದ್ತೀನಿ. ಅಣ್ಣ, ಹುಷಾರಿಲ್ವ ನಿಮಗೆ? ಮುಖ ಯಾಕೋ ಕಪ್ಪಾಗಿದೆ ಅಣ್ಣ. ನಿಮ್ಮ ವಿಡಿಯೋಗೆ ಕಾಯ್ತಿದೆ, ಏನೋ ಗೊತ್ತಿಲ್ಲ. ನೀವು ಅಂದರೆ ನನಗೆ ಹುಟ್ಟಿದ ಅಣ್ಣ ಅನ್ನೋ ಹಾಗೆ ಫೀಲ್ ಆಗುತ್ತೆ ಅಣ್ಣ.
ನಮ್ಮದು ಕೆಂಗೇರಿ, ನಾನೊಬ್ಬ ಟೀಚರ್. ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಹುಷಾರು ಅಂತಂದರೆ ಇನ್ನೂ ಕೆಮ್ಮು ಹೋಗಿಲ್ಲ, ಒಂದು ಸ್ವಲ್ಪ ಮಾಮೂಲಿ ಟ್ಯಾಬ್ಲೆಟ್ಸು, ಡೈಲಿ ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀನಿ. ಕೆಲವೊಂದು ಯಾವುದಕ್ಕೋ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಬೆಳಿಗ್ಗೆ ಒಂದು, ಸಾಯಂಕಾಲ, ರಾತ್ರಿ ಹೊತ್ತು ಎರಡು, ಅದನ್ನು ತಗೊಳ್ಳೇಬೇಕು. ಆಮೇಲೆ ಕೆಮ್ಮು ಹೋಗಿಲ್ಲ ಇನ್ನು, ಪರವಾಗಿಲ್ಲ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಧನ್ಯವಾದಗಳು. ಇನ್ನು ಕಮೆಂಟ್ ಇದ್ದಾವೆ, ಇನ್ನು ನೆಕ್ಸ್ಟ್ ಕಮೆಂಟ್ ನೋಡೋಣ. ಡೈಲಿ ವಿಡಿಯೋ ಮಾಡಿ ಹಾಕಿ, ನಾವು ವೇಟ್ ಮಾಡ್ತಾ ಇರ್ತೀವಿ. ಹಳ್ಳಿ ವಿಡಿಯೋ ಅಂದರೆ ನನಗೆ ತುಂಬ ಇಷ್ಟ. ನಾವು ಹಳ್ಳಿಯವರು, ಆದರೆ ಬೆಂಗಳೂರಿನಲ್ಲಿ ಇದ್ದೀವಿ. ಶಿವಕುಮಾರ್ ಬ್ರದರ್ ಮಾಡಿರೋದು. Thank you, thank you ಅಣ್ಣ, thank you so much ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ಮೂಲತಃ ಹಳ್ಳಿ, ಇರೋದು ಹಳ್ಳಿ, ಚಿಕ್ಕದ್ರಿಂದಲೂ ನಾವು ಇರೋದೇ ಹಳ್ಳಿ. ಒಂದು 8 ವರ್ಷ ಏನೋ ಬೆಂಗಳೂರಲ್ಲಿ ಮಧ್ಯೆ ಇದ್ದದ್ದು. ಅಂದರೆ ನಮ್ಮ ಅಕ್ಕ ತಂಗಿಯರು ಮದುವೆ ಮಾಡೋ ಮೂಮೆಂಟಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಇತ್ತು ಅನ್ನೋ ಉದ್ದೇಶಕ್ಕೆ ಆಗ ಅಲ್ಲಿದ್ದದ್ದು. ನಿಮ್ಮ ಕಮೆಂಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬರೇ ತರಕಾರಿ ಊಟವನ್ನು ಹಾಕಬೇಡ ಅಣ್ಣ, ಮಟನು, ಮೀನು, ಚಿಕನು ಎಲ್ಲ ಮಾಡಿ ಹಾಕು ಕೆಲಸಗಾರರಿಗೆ. ಹಾಕುಮ ಅಣ್ಣ, ಹಾಕುಮ, ಅದೇನಿಲ್ಲ, ಎಲ್ಲ ಥರನೂ ಮಾಡ್ತೀವಿ. ಅಂದರೆ ಊಟ ಇಕ್ಕುವಂಥದ್ದ ಹಿಡಿಯಲ್ಲ. ಯಾರು ಏನಾರು ತಪ್ಪಾಗಿ ತಿಳ್ಕೊತಾರೆ ಅಂತ ಅಂದ್ಬಿಟ್ಟು ಹಿಂಗೆ ಮಾಮೂಲಿ ಅಡುಗೆ ಮಾಡೋದು, ಹೊತ್ಕೊಂಡು ಹೋಗೋದು ಹಾಕ್ತೀನಿ. ಊಟ ಇಕ್ಕೊಡ್ತಾ ಇರೋದೆಲ್ಲ ನಾಕಲ್ಲ. ಆಮೇಲೆ ಅವ್ರಿಗೂ ಏನೋ ಒಂಥರ ಮುಜುಗರ ಆಗುತ್ತೆ ಊಟ ಮಾಡಬೇಕಾದ್ರೆ. ಎಲ್ಲ ಥರನೂ ಮಾಡ್ತೀವಿ. ಧನ್ಯವಾದಗಳು. ಇವನು ಒಬ್ಬನಿಗೆ ಇಡ್ಲಿ ಬೇಕಂತೆ, ನೆನ್ನೆ ರಾತ್ರಿಯಿಂದಲೂ ಇಡ್ಲಿ ಬೇಕು, ಇಡ್ಲಿ ಬೇಕು ಅಂದ್ಕೊಂಡು ಕಾಯ್ಕಂಡು ನನ್ನ ಹಿಂದ್ಗಡೆನೆ ಸುತ್ತವನೆ. ಏನೋ ಪೆಂಡಲ್ ಹಾಕೋರಲ್ಲ, ಯಾಕ್ಲ ಪೆಂಡಲ್ಲ? ಇಡ್ಲಿ ಎಲ್ಗೆ ಹೋಗ್ತಾರನೆ? ಏನೋ ಅಂಗನವಾಡಿ ಎಲ್ಲ ಹಂಗೆ ಕ್ಲೀನ್ ಮಾಡ್ತಾವ್ರೆ, ಪೆಂಡಲ್ ಹಾಕೋರಲ್ಲ, ಎಂದ್ಲ ವಿಶೇಷ ಪೆಂಡಲ್ಲ?
ನನಗೆ ಗೊತ್ತಿಲ್ಲ.
ಗೊತ್ತಿಲ್ವಾ? ಇಡ್ಲಿ ಒಂದು ಬೇಕಾ, ಎರಡು ಬೇಕಾ?
ಮೀಟಿಂಗು.
ಮೀಟಿಂಗು. ಇಡ್ಲಿ ಎಷ್ಟು ಬೇಕು ಈಗ? ಇಡ್ಲಿ ಎಷ್ಟು ಬೇಕು?
ಎರಡು.
ಎರಡು ಸಾಕಾ? ಅವನ ಕೆಂಚನ್ಗೆ?
ಅವನ್ಗೆ?
ಹಾಂ.
ಅವನು ಬೇಡ.
ಅವನಿಗೆ ಬೇಡವಾ? ಹಾಂ, ಆಯಿತು, ತಗೊಬತ್ತೀನಿ ಈಗ. ಸುಂಕತಣ್ಣವ್ರಿಗೋ ಇಲ್ಲ ನಲ್ಲಳಿಗೋ ಇಲ್ಲ ಕಳನಳ್ಳಿಗೋ ಎಲ್ಲಾರ ಹೋಗಿ, ಬಿಲ್ಲನಳ್ಳಿಗೋ. ನೀನು ಯಾಕೆ ಬಂದು? ನೀನು ಯಾಕೆ ಬಂದು ಅಂತ. ನಮ್ಮೂರು ಹಳೆ ಯಜಮಾನ್ರು ಅವರು, ಹಳೆ ಯಜಮಾನ್ರು, ಒಂದು 90 ವರ್ಷ ಆಗದೆ. ಏನವ ಅದು ತಿಂತದಿಲ್ಲ? ಹಾಂ, ಕುಣಿತದೆ, ಕುಣಿತದೆ. ಜ್ವರ ಬಂದಿದ್ರು ಕುಣಿತಾದೆ, ಕುಣಿತಾದೆ ಜ್ವರ ಬಂದಿದ್ರು. ಲೋ, ಇಡ್ಲಿ ಮಾಡ್ತೀನಿ ಅಂದಲ್ಲ, ಮಾಡಿದೀಯಾ? ಮತ್ತು ಮಾಡಿ ದಬಾ ಕೊಡ್ತೀನಿ ವೈಗಳಿಗೆ ಅಂತ ಅಂದೆ ರಾತ್ರಿ ಎಲ್ಲ.
ಮಾಡ್ತೀನಿ ಅಂದೆ.
ಹಾಂ.
ಅಕ್ಕಿ ಉನಿ ಹಾಕ್ಬಿಟ್ಟು ಅದ ಸಂಜೆಲೆ ಆಡಿಸ್ಬಿಡ್ಬೇಕು.
ಹಾಂ. ಹಾಂ.
ನೈಟ್ ಆಗೋಯ್ತು.
ಈಗ ಬಿರಿನೇ ಸಾರ ಮಾಡಿ ಮಡಗ್ಬಿಟ್ಟು, ಹಿಟ್ಟು ಮಾಡಿ ಮಡಗ್ಬಿಟ್ಟು, ವೈಕ್ಳ ಆಸ್ಪತ್ರೆಗಾರ ಕರ್ಕೊಂಡೋಗು.
ನಾನು?
ಹಾಂ, ಅಲ್ಲಿ ಮೌನ್ ಬರಲ್ಬಿಟ್ಟು ಮಧ್ಯಾಹ್ನಕ್ಕೆ ಹೆಂಗೋ ಮಾಡ್ತೀನಿ ನಾನು. ಮಧ್ಯಾಹ್ನಕ್ಕೆ ಅಕ್ಕಿ ಹಾಕ್ಬಿಟ್ಟು ಹೆಂಗೋ ಕತೆಗೆ ಮಾಡ್ತೀನಿ, ಇಲ್ಲ ಹೋಟ್ಲಿಂದ ತಂದು ಕೊಡ್ತೀನಿ. ಈಗ ಇಲ್ಲ ಅಂತಂದ್ರೆ ಸಾರು ಜಾಸ್ತಿ ಮಾಡು. ಸಾರು ಜಾಸ್ತಿ ಮಾಡ್ಬಿಟ್ಟು ಈಗ ಬಿರಿನೇ ಹಿಟ್ಟುವನ್ನ ಮಾಡ್ಬಿಟ್ಟು ನಾಲ್ಕು ಐದು ಮುದ್ದೆಯಾ, ನಾಲ್ಕು ಮುದ್ದೆ ಐದು ಮುದ್ದೆ ಮಾಡು.
ಇದರಲ್ಲಿ
ಈಗ ಇಬ್ಬರು ಬಂದವ್ರು ಅಷ್ಟೇ, ಇನ್ನು ಎಷ್ಟು ಜನ ಬಂದಾರ ಗೊತ್ತಿಲ್ಲ.
ಅಪ್ಪ ಅಪ್ಪ ಇಕ್ಕಿ.
ಸುಮ್ಮನಿರಲ್ಲ, ಒಂದು ನಿಮಿಷ ಇರಲ್ಲ. ಇಡ್ಲಿ ಹಾಂ, ನಿಮಗೆಲ್ಲ ಹೋಟ್ಲದೇ ಇಷ್ಟ ಕಣ. ಹಂಗೆ ಮಾಡಿದ್ರೆ ಯಾಕೆ ಇಷ್ಟಪಡಿಕ್ಕಿಲ್ಲ ಇಲ್ಲ ಐಕ್ಳು.
ಅಣ್ಣ,
ಆ ವೈಕ್ಳಿಗೂ ಗೊತ್ತು ನೋಡೋದು ನಿನ್ನ ಟೇಸ್ಟು.
ನಾನು
ಆ ವೈಕ್ಳಿಗೂ
ಅಯ್ಯೋ, ಇಡ್ಲಿ ನಾನು ಮಾಡೋದೇ ಇಲ್ವಲ್ಲ ಮನೇಲಿ.
ಹೋಗ್ತೀನಿ ಆಯ್ತಾ?
ಹಾಂ, ಆ ವೈಕ್ಳು ಹೋಟ್ಲು ಊಟ ಕೇಳ್ತಾವೆ, ಮನೆ ಊಟ ಬೇಡ
ನಾನು
ನಾನು ನೆನ್ನೆ ಇಲ್ಲಿ ನೈಟ್ ಉಣಿ ಹಾಕ್ಬಿಟ್ಟು ಆಡ್ಸಾರ ಇಡ್ಲಿಗೆ ಯಾರಾರ ದೋಸೆ ಐತವೆ.
ಅಂತ. ಅಷ್ಟರ ಮಟ್ಟಿಗೆ ಮಾಡ್ತಿದ್ಯಾ, ಅಷ್ಟರ ಮಟ್ಟಿಗೆ. ಹಾಂ
ಕತ್ತೀನಿ ಹೋಗಿ.
ಹಾ, ಅವು ಸಂಜೆನೆ ಆಡಿಸ್ಬೇಕು, ಉಪ್ಪು ಬರ್ಬೇಕು ಸಂಪ್ರ
ಹಾಂ ಹಾಂ.
ನಂಗೆ ಕರ್ಕೊತಿಲ್ಲ
ಚೆನ್ನಾಗಿ.
ಈಗ ಮಧ್ಯಾಹ್ನಕ್ಕೆ ನಾನು ಹೆಂಗೋ ಕತೆ ಕಳೀತೀನಿ.
ನಾನೇ.
ಹೋಗ ವೆಹಿಕಲ್ ಕರ್ಕೊಂಡೋಗಿ ನಿಮ್ಮ ಓನ್ ಬರಲ್ಬಿಟ್ಟು ಅಲ್ಲಿ ತೋರಿಸು.
ಅಪ್ಪ ಬಾ, ಹೋಗ್, ನಮ್ಮ ಇಡ್ಲಿ ತಿನ್ಬೇಕು.
ಅಲ್ಲೊಬ್ಬ ಇಡ್ಲಿ
ಅವನು ಅಲ್ಲಿಗೆ ಬಂದಿದ್ದ, ಅಲ್ಲಿ ನೀರು ಹಾಕತಕ್ಕೆ ಇಡ್ಲಿ ಬೇಕು ಅನ್ಕಂದಿಕನ ಹೊಸ ಮನೆ ತಕೆಯ.
ಹ್ಞೂ, ನಾನು ಹಂಗಂದೆ. ಆಮೇಲೆ ತರ್ಸ್ಕೊಡ್ತೀನಿ ಬೇಡ ಅಂದ್ರೆ ಒಯ್ತೀನಿ, ಗಾಡಿ ಇಲ್ಲೇ ಇದೆ ಅಂದ್ರೆ ಒಯ್ತೀನಿ ಒಯ್ತೀನಿ ಅನ್ಕೋ ಹೋದ.
ಹಾಂ
ಮಸಾಲೆ ಆಡಿಸ್ಕೊಂಡಿದ್ದೀನಿ, ಕುಕ್ಕರ್ಗೆ ಹಾಕ್ಬಿಡ್ತೀನಿ. ಇನ್ನೊಂದು ಕುಕ್ಕರ್ಗೆ ಅನ್ನಕ್ಕೆ ತೊಳೆದಿಡ್ತೀನಿ.
ಹಾಂ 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 ಹಾಂ.
ಎರಡವೆಲ್ಲ ಕುಕ್ಕರು ಒಂದು ಸೇರು ಪಾವು ಹಾಕ್ತೀನಿ. ಹಾಂ, ಮಿಕ್ಕಂದ್ರೆ ಬೇಕಾರೆ
ಸೇರು ಹಿಟ್ಟು ಮಾಡಿದ್ರೆ ಸೇರು ಪಾವ್ ಯಾಕೆ ಹಾಕಿ?
ಸೇರ್ ಬೇಡ ಅಂತ. ಏ, ಮನೆಗೆ ಒಂದು ಸೇರ್ ಬೇಕು ಈಗ.
ಮೂರು. ಹಾಂ ಹಾಂ, ಒಂದು ಸೇರು ಹಾಕು.
ಮನೆ ನಾವು ಒಂದು ಸೇರು ಹಾಕ್ತೀನಿ ಅಂತು.
ಹುರಿದ್ಬಿಟ್ಟು ಅವರೆಕಾಳು ಹುರಿದ್ಬಿಟ್ಟು ತರಕಾರಿ ಹುರಿದ್ಬಿಟ್ಟು ಚೆನ್ನಾಗಿ ಮಾಡು.
ನಮ್ಮ ಅಪ್ಪ ನೋಡ್ಕೊಟ್ಬಿಡ್ತಾರೆ.
ಅದಕ್ಕೆ ಎಲ್ಲ ತರಕಾರಿನೂ ಮಿಕ್ಸಿಂಗ್ ಹಾಕಿನಿ ಕಣ.
ಇಲ್ಲ ಅಂತಂದರೆ ನೀರು ಹಾಕೋದು ಬೇಡವಾ ಮನೆಗೆಲ್ಲ? ಅಲ್ಲಿ ಮೆಟ್ಲ ಮೇಲೆ ಹತ್ಕೊಂಡು ಹೋಗಿ ಅಷ್ಟು ಎತ್ತರಕ್ಕೆ ಹೋಗಿ ನೀರು ಅವು ಒಬ್ಬನೇ ಪೈಪ್ ಎಳ್ಕಂಡು.
ಇಲ್ಲಿ ಎದ್ದೋಳ್ಸಿದೀಯ ನನ್ನ ಇಲ್ಲಿ ಹಿಂಗೆ ಹಿಂಗೆ ಮನ್ಗಿದ್ನ ಹಿಂಗೆ ಬೆಳಕಾಗಿರೋದು ನೋಡ್ಬಿಟ್ಟು ಒಂದೇ ಸಮ ಬೆಚ್ಬಿಟ್ಟು ಎದ್ಬಿಟ್ಟಿನಿ.
ಹಾಂ ಹಾಂ, ನಾನೇದಾಗಲೇ ಬೆಳಕಾಗಿತ್ತು ಕಣ.
ಹ್ಞೂ, 6:30 ನಾನೆದ್ದಾಗ ಇವತ್ತು.
ಅಲಾರಾಮ್ ಇಡ್ನಿಲ್ಲ ಅಂದರೂ ಎಚ್ಚರ ಆಯ್ತಾ ಅದೇ ಕಣ.
ಏ, ನಂಗೆ ಅದೇನೆ ಎಚ್ಚರನೇ ಆಗಿಲ್ಲ. 10 ಗಂಟೆ ಹತ್ರ ನಮ್ಮ ಮನೆ ಕಂಡಾಗ ಅದಕ್ಕೆ ಎಚ್ಚರನೇ ಆಗಿಲ್ಲ.
ಹಾಂ,
ಅಪ್ಪ ಬಾ,
ಬಿರ್ಬಿರ್ನ ಕಾಯಿಸ್ಕೊಡು, ಬಿಸಿನೀರು ಕಾಯಿಸ್ಕೊಡು, ದಾವರ್ತದೆ ಕುಡಿದ್ಬಿಟ್ಟು ಇಡ್ಲಿ ತಂದು ಕೊಡ್ತೀವಿ ನೀವು ಎರಡಕ್ಕೂ ಒಂದೊಂದು.
ನಾನು ಬರ್ತೀನಿ.
ಏ ನೀನು ಎಲ್ಲಿಗೆ ಬಂದು ಸುಮ್ಮನೆ ಇದ್ರೆ ಸರ್ ಆಯ್ತು. ಹಾಂ,
ಏ ಸುಮ್ಮನಿರು ಕಿತ್ತು, ಅಳೋದ್ಯಾಕೆ? ಏ ಕರ್ಕೋಗಾಯ್ತು ಹತ್ರ ಕಳ್ಸಿಕ್ಕಿಲ್ಲ ನಾನು.
ಇವನೊಬ್ಬ ಇಡ್ಲಿ ಬೇಕು ಇಡ್ಲಿ ಬೇಕು ಅಂತ ಹಠ ಹಿಡಿತಿದ್ದ. ಸುಮಾರು ನಮ್ಮೂರಿಂದ ಒಂದು 5 ಕಿಲೋಮೀಟ್ರ್ ಹೋಗ್ಬೇಕು ಇಡ್ಲಿ ತರಕ್ಕೆ. ಎಂದ? ಹಾಂ ಹಾಂ, 5 ಕಿಲೋಮೀಟ್ರ್ ಇಡ್ಲಿ ತರಕ್ಕೆ 5 ಕಿಲೋಮೀಟ್ರ್ ಹೋಗ್ಬೇಕು. ಏನು ಮಾಡಿರಿ, ರಾತ್ರಿಯಿಂದಲೂ ರಚ್ಚೆ ಹಿಡ್ಕ ಕೂತಿರೋದು, ಇಡ್ಲಿ ಬೇಕು ಇಡ್ಲಿ ಬೇಕು ಅಂದ್ಕೊಂಡು. ಈಗ ಸುಂಕ ತಣ್ಣವ್ರಿಗೆ ಹೋಯ್ತಾ ಇರೋದು. ನಮ್ಮೂರಿಂದ ಸುಮಾರು ಒಂದು 5 ಕಿಲೋಮೀಟ್ರ್ ಆಯ್ತದೆ ಸುಂಕ ತಣ್ಣವರು. ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಕಾಫಿ ತಿಂಡಿ ಊಟ ಕೊಡೋದು ತುಂಬ ಒಳ್ಳೆ ಕೆಲಸ ಕೆಂಪಣ್ಣ, ಒಳ್ಳೆ ಕೆಲಸ ಅಣ್ಣ, ಜೈ ಕೆಂಪಣ್ಣ. ಧನ್ಯವಾದಗಳು ಬ್ರದರ್ ಕುಮಾರಣ್ಣರೇ, ಧನ್ಯವಾದಗಳು. ಅಂದ್ರೆ ನಾವು ಏನು ದೇಶ ಮಟ್ಟದಿಂದ ಇವತ್ತಿನವರೆಗೂ ಕೂಲಿನೇ ಮಾಡಿಸಿರೋದ್ರಿಂದ ಪ್ರತಿ ಸಲನೂ ಮಾಮೂಲಿ ನಾವು ಊಟ ಕೊಟ್ಕೊಂಡೇ ಮಾಡ್ತಾ ಇರೋದು. ಯಾಕೆಂತಂದರೆ ಕೆಲವರು ಗುತ್ತಿಗೆ ಲೆಕ್ಕ ಕೊಟ್ಬಿಡ್ತಾರೆ, ಊಟನೂ ಇರಲ್ಲ, ಚದ್ರದ ಲೆಕ್ಕ ಕೊಟ್ಬಿಟ್ರೆ. ನಾವು ಊಟ ಕೊಟ್ಕೊಂಡೇ ನಾವು ಮನೆ ಕಟ್ಟಿಸ್ಕೊಂಡು ಬರ್ತಾ ಇರೋದು. ಧನ್ಯವಾದಗಳು. ತರ ಏನದು ಇಡ್ಲಿ ಇದೆ?
ಇಡ್ಲಿ.
ಏ ಕೊಡ್ಲೆ ತಟ್ಟೆಯ ತಿನ್ಲಿ ಇವರು. ಕೊನೆಗೂ ಸುಂಕತಣ್ಣವ್ರಿಗೆ ಹೋಗಿ ಇಡ್ಲಿ ತಗೊಬಂದದ್ದು. ಇಡ್ಲಿ ಬೇಕು ಬೇಕು, ನೈಟಿಂದಲೇ ಇಡ್ಲಿ ಬೇಕು ಇಡ್ಲಿ ಬೇಕು ಅಂತ ರಚ್ಚೆ ಹಿಡ್ಕೊಂಡು ಕೂತಿದ್ದ. ಹೊಸ ಮನೆ ತಕೆಲ್ಲ ಬಂದು ಫೈನಲಾಗಿ ಈಗ ಸುಂಕತಣ್ಣವ್ರಿಗೆ ಹೋಗಿ ಇಡ್ಲಿ ತಗೊಬಂದದ್ದು. 9 ಇಡ್ಲಿ ಕೊಡ್ತಾರೆ, 30 ರೂಪಾಯಿ. 30 ರೂಪಾಯಿಗೆ 9 ಇಡ್ಲಿ ಅಂತಂದರೆ ದೊಡ್ಡವ್ರಿಗೆ ಸಾಕಾಗೋಯ್ತದೆ ಲೆಕ್ಕಾಚಾರದಲ್ಲಿ. ಒಬ್ರಿಗೆ 4 ಒಬ್ರಿಗೆ 5 ತಿಂದರೆ ಐಕ್ಳಿಗೆ ಇದೇ ಕೇಳ್ಕೊಂಡ್ವಲ್ಲ ಅಂತ ಹೋಗಿ ಅವನ್ನೇ ಕರ್ಕೊಂಡೋಗಿ ತಂದೆ. ಇದು ಮೆಟ್ಲ ಕೆಳಗಡೆ ಬರುವಂಥ ನೀರು ಮನೆ. ಇದು 2 ದಿನ ಟೈಮ್ ತಗೊಂಡದ್ದು ಇದು ಕಟ್ಟೋಕ್ಕೆ. ಮೆಟ್ಲ ಕೆಳಗೆ ಇಲ್ಲಿ ಮಾಮೂಲಿ ಅದೇನೋ ಉರಿ ಹಾಕುವಂಥದ್ದು, ಉರಿಯ ಬಿಸಿನೀರ್ದು ಏನೋ ಪ್ಲಮ್ಮಿಂಗ್ ಎಲ್ಲ ಬಿಟ್ಕೊಡ್ತೀನಿ ಅಂತಂದವ್ರೆ. ಅದು ಬಿಟ್ಟರೆ ಇನ್ನು ಸಂಪು ಕೆಲಸ ನಿನ್ನೆ ಮೊನ್ನೆ ಒಂದಿನ ಕಟ್ಟಿದ್ರು, ಒಂದಿನ ಗಿಲವು ಮಾಡಿದ್ರು. ನಿನ್ನೆಗಾಗದೆ ಇನ್ನು ನೀರು ತುಂಬಿಸ್ಬೇಕು ಇದಕ್ಕೆ. ಇವಾಗ ಬಂದು ಇಟ್ಟಿಗೆ ಮೇಕೆ ಎಸ್ಕೋಬೇಕು ಅಂತಂದರೆ ಕೈ ಉರಿತವೆ ಅಂತ ಅಂದ್ಬಿಟ್ಟು ಇಟ್ಟಿಗೆಗೆ ನೀರು ಮಾಡ್ತಾವ್ರೆ. ಇವತ್ತು ನಡೀತಾ ಇರುವಂಥ ಕೆಲಸ ತೋರ್ತೀನಿ ಬನ್ನಿ. ಇಲ್ಲಿ ಡಿಸೈನ್ ಪೋಟಿಕ್ಕು ಆರ್ಚ್ ಬಂದದಲ್ಲ, ಇಲ್ಲಿ ಡಿಸೈನ್ ಮಾಡುವಂಥ ಕೆಲಸ ಇವತ್ತು ನಡೆಯುವಂಥದ್ದು. ಎಲ್ಲ ತಯಾರಿ ಮಾಡ್ಕೊತಾವ್ರೆ. ಇಲ್ಲಿ ಏಕ ಅದು ಯಾವ್ಯಾವ ಥರ ಡಿಸೈನ್ ಮಾಡೋರೋ ಕಾಣೆ, ಒಟ್ಟಿನಲ್ಲಿ ಡಿಸೈನ್ ಮಾಡೋರಂತೆ ಇಲ್ಲಿ ಏಕ. ಇಲ್ಲ ಎಲ್ಲ ಏಕ ನೀರು ಹಿಡ್ದಿರ್ಬಿಡೋಣ ಇಲ್ಲಿಗೆ. ಹಂಗೆ ಹಂಗೆ ಆರ್ಸಂಗೆ ಹೆಂಗಿದ್ರು ಚೌರಿಗೆ ತಕ ಒಯ್ಬೇಕಾಯ್ತದಿಲ್ಲ ಅಂದರೆ ಆರಿಸ್ಬಿಡು. ಇದು ಮೇಲ್ಗಡೆ ಅದು ಮುಗಿಸ್ಕೊಬಂದವ್ರೆ. ಇವತ್ತು ಆರನೇ ದಿನ ಕೆಲಸ ನಡೀತಾ ಇರುವಂಥದ್ದು. ನೋಡಬೇಕು ಇವತ್ತು ಆಗುತ್ತಾ, ಏನಾರ ಉಳ್ಕೊಳ್ಳುತ್ತಾ. ಇನ್ನೂ ಅವೇ, ಇನ್ನೂ ಕೆಲಸ ಅವೇ. ಓಡ್ತೀಯಲ್ಲ? ಹಾಂ, ಇಟ್ಟಿಗೆ ಎಲ್ಲ ಇದು ಮಾಡ್ಕೋಬೇಕು. ಕಾರ್ಮೆಂಟ್ ಗಾಡಿ ಹೋಯ್ತಾ ಇದೆ ನಮ್ಮೂರ್ದು. ಇಷ್ಟು ಮಕ್ಕಳೆಲ್ಲ ಬರ್ತವೆ ನಮ್ಮೂರು ಸ್ಕೂಲ್ಗೆ. 1ನೇ ತರಗತಿಯಿಂದ ಪ್ರಿ KGಯಿಂದ ಹಿಡ್ದು 5ನೇ ತರಗತಿ ತನಕ. ಹುರಿದಿರುವಂಥ ಅವರೆಕಾಳು ಸಾರು, ಮುದ್ದೆ, ಉಪ್ಪಿನಕಾಯಿ, ಖಾರ, ಈ ಥರ ಉಪ್ಸಾರು. ಅವರು ಉಪ್ಸಾರು ಮುದ್ದೆ ಅನ್ನ ಬೇಕು ಅಂತ ಅಂದಿದ್ರು. ಆಮೇಲೆ ಅದ್ರ ಜೊತೆಗೆ ಮಜ್ಜಿಗೆ ಇವೆಲ್ಲ ಬೇಕು ಅಂತ ಅಂದರು. ಅದು ಮಧ್ಯಾಹ್ನದ ಊಟ ತಗೊಂಡು ಹೋಯ್ತಾ ಇರೋದು. ಓಡಾಡಬೇಕು ಅಲ್ಗೂ ಇಲ್ಗೂ ಅಲ್ಗೂ ಇಲ್ಗೂ. ಆಮೇಲೆ ಸಣ್ಣ ಪುಟ್ಟದಕ್ಕೆಲ್ಲ ಓಡಾಡಿಸ್ತಾರೆ. ಅಲ್ಲೆಲ್ಲ ವೀಡಿಯೋ ಮಾಡಿಕ್ಕಿಲ್ಲ ನಾನು. ಊರೊಳಗಡೆ ಎಲ್ಲ ಬೇರೆ ಊರಿಗೆ ಹೋದಾಗೆಲ್ಲ ಒಂದು ಸ್ವಲ್ಪ ಏನೋ ಒಂಥರ ನಾಚಿಕೆ ಸ್ವಭಾವ, ಸುಮ್ಮನೆ ಯಾರೋ ಅಲ್ಲಿ ಬೇಜಾರು ಆಗೋಯ್ತದೆ ಹಿಂಗೆ ಮೊಬೈಲ್ ಹಿಡ್ಕೊಂಡು ಹಿಡ್ಕೊಂಡು ಏನು ಸಣ್ಣ ಪುಟ್ಟದ್ದು ಕೊಡೋ ಈ ಥರ ಎಲ್ಲ ಸುಂಕತಣ್ಣವ್ರಿಗೆಲ್ಲ.
ನಿಧಾನ ತೆಗಿ ಮೊದ್ಲವ ತುಂಬ ಹಾಕ್ಬಿಟ್ಟಿದೆ ಆರಾಳು ಅಂದ್ಬಿಟ್ಟು.
ಹಾಂ
ಅದಕ್ಕೆ ಒಂಚೂರು ಇದಾಗುತ್ತೆ.
ಹಾಂ.
ನಿಧಾನ ಪಿಚ್ಚಲ್ಲಿ ಹೋಗಿ.
ಒಬ್ಬನಿಗೆ ಜ್ವರ ಬಂದ್ರೆ ಸಾಕು, ತಿರ್ಗಾ ಇನ್ನೊಬ್ಬನಿಗೆ ಬಂದ್ಬಿಡ್ತವೆ, ಇಬ್ಬರಿಗೂ ಬಂದ್ಬಿಡ್ತವೆ. ಇಲ್ಲಿ ಲೋಕಲಲ್ಲಿ ಹೋಗೋದು, ಸಿರಪ್ ತಗೊಬರೋದು, ಕುಡಿಸೋದು, ಕೆಮ್ಮಲ್ ಸಿರಪ ಆದರೂ ಒಯ್ಕಿಲ್ಲ. ಅಡುಗೆ ಮಾಡಿ ಕೊಟ್ಬಿಟ್ಟು ಇವಳು ಆಸ್ಪತ್ರೆಗೆ ಬಸ್ಸು ಇಲ್ಲಿ ಪಾಂಡವಪುರಕ್ಕೆ ಬರ್ತಾ ಇರ್ತವೆ, ಒಯ್ತಾ ಇರ್ತವೆ, ಬರ್ತಾ ಇರ್ತವೆ, ಒಯ್ತಾ ಇರ್ತವೆ. ಮಾಮೂಲಿ ಒಂದು 4-5 ಟ್ರಿಪ್ ಏನೋ.
ಅದು ಬೇಕು.
ಕಟ್ ಮಾಡೋಲಿ ಫೋನ್ ಎತ್ತಲಿಲ್ವಲ್ಲ, ಯಾಕೆ ಬಸ್ ಹೋಯ್ತಾ ಹೋಗ್ಲಿಲ್ವ ಅಂತ ಕೇಳೋಕೆ ನಾನು.
ಕಾಣ ಎಲ್ಲ ಇನ್ನೊಂದು ಫೋನು ಅಟಿಲ್ ಬಿಟ್ಟು ನಾ ಇನ್ನೊಂದ.
ಹೋಯ್ತಂತೆ. ಹ್ಞೂ, ಇನ್ನೊಂದು ಮನೇಲದೆ.
ನಾ ಇದು ಸೈಲೆಂಟ್ ಆಗಿರ್ತದೆ, ನನಗೇನು ಗೊತ್ತು.
ಇದಕ್ಕೆ ಮಾಡಿದೆ ನಾನು, ಅದು ಅಲ್ಲದೆ ಅಂದ್ಬಿಟ್ಟು.
ಹಾಂ, ಗೂಗಲಲ್ಲಿ ನೋಡ್ಬಿಟ್ಟು ಒಂದು ಎರಡು ಚಿತ್ರ ತೋರಿಸಿದೆ, ಪ್ಯಾರಾಪಿಟ್ಟು ಈ ಥರನೇ ಮಾಡಿ ಅಂತ ಅಂದ್ಬಿಟ್ಟು. ಅದಕ್ಕೆ ಎಲ್ಲನೇ ರೆಡಿ ಮಾಡ್ಕೊತಾ ಇರೋದು. ಪ್ಯಾರಾಪಿಟ್ಟು ಮೇಯ್ನು ಮನೆಗೆ ಡಿಸೈನ್ ಕಾಣೋದೇ ಅದು. ಅದಕ್ಕೋಸ್ಕರ ಸುಮಾರು ಒಬ್ಬರು ಕೈಯಾಳಾದರೆ 5 ಜನ ಗಾರೆ ಕೆಲಸ ಮಾಡ್ತಾ ಇರೋದು. ಇದಕ್ಕೆ 5 ಜನ ಮಾಡ್ತಾರೆ. ಫಿನಿಶಿಂಗ್ ನಿಮ್ಗೆ ತೋರ್ತೀನಿ ಯಾವ ಥರ ಮಾಡೋರೆ ಕೊನೆಯಲ್ಲಿ ಅಂತ ಅಂದ್ಬಿಟ್ಟು. ಇದನ್ನು 10 ಗಂಟೆ ಬಸ್ಸು 7 ಐಕ್ಳು ಕರ್ಕೊ ಬರೋದು ಕಾಲೇ ಪೇರೆ ಕಿತ್ಬಿಟ್ಟಿತ್ತು.
ಮುದ್ದೆ ಮಾಡಿದ್ರೆ ಲೇಟ್ ಆಯ್ತದೆ.
ಈಗ ಇಲ್ಲಿ ಅಡಕ್ ಮುಡ್ಗವಳೆ, ಊಟ ತಗೊಂಡೋಗ್ಬೇಕು. ಸಾಂಬಾರು ಇನ್ನೂ ಆಗ್ಲಿಲ್ವಾ ಸಾಂಬಾರು?
ಇಲ್ಲಿಯಾ?
ಹಾಂ, ಯಾಕ್ಲ ಕಿಸಿತದೆಯಲ್ಲ?
ಅದೇ ಅರ್ಧ ಮಜ್ಜಿಗೆ ಬಿಡ್ಸ್ಕೊತೀನಿ ಅಂದೆ.
ಹಾಂ, ಇವಾಗ ಎದ್ನ ಇವನು?
ಹ್ಞೂ, ಮನ್ಗಿತ್ತು ಈಗ.
ಹ್ಞೂ, ಹುಷಾರ ಕರ್ಕೊಂಡೋಗು.
ಇಲ್ಲಿ ಅರ್ಧ ಅದೇ ಸಾಂಬಾರು ಕಾಸು.
ಕಾಸಿದ್ದದ? ಹಾಂ, ಕಾಸಿಲ್ವಾ?
ಇಲ್ಲ ಕಾಸು.
ಇಲ್ಲ.
ಎಷ್ಟು ಬೇಕು?
ಎಷ್ಟು ಕೊಟ್ಟಿ?
100 ರೂಪಾಯಿ ಸಾಕಾ?
300 ರೂಪಾಯಿ.
100 ರೂಪಾಯಿ. ಹ್ಞೂ,
ಹಾಂ,
300 ರೂಪಾಯಿ ಬೇಕು.
100 ರೂಪಾಯಿ ತೊಳ್ಕೊಂಡ್ಬಿಡ್ತಾರೆ ಹೇಳೋದು ನೋಡು.
ಇನ್ನೆಷ್ಟು ಬೇಕು? ಇಲ್ಲಿ ಅಲ್ಲಿ ಸಂದಾಯ್ತು ಅಂತಂದರೆ ಅವರು 1000 500 ಕೊಡು, ಆ ಚೀಟಿ ಈ ಚೀಟಿ ಅಂತಾರೆ.
300 ರೂಪಾಯಿ ಕೊಡು.
ಅಲ್ಲಿ ಅವ್ರಿಗೆ ಕೊಡೋಣ ಇಲ್ಲ ನಿಮಗೆ ಕೊಡೋಣ, ಎತ್ತಿನ ಥರನೇ.
ಅಲ್ಲಿ
ಹಾಂ
300 ರೂಪಾಯಿ ಕೊಡು.
ಹಾಂ,
100 ರೂಪಾಯಿ ಏನು ಮಾಡೋಕೆ?
ತಗೋ 300 ರೂಪಾಯಿ ತಗೋಪ್ಪ. 300 ರೂಪಾಯಿ ಸಾಕಲ್ವಾ?
ಹ್ಞೂ,
ಹಾಂ, ಇಲ್ಲ ಸಾರು
ಅಲ್ಲೇಯ ಚಿಪ್ನಲ್ಲಿ.
ಅದ ಹಾಕಿಲ್ಲ.
ಎಲ್ಲ ಜಾಬ್ಲಿ ಕುಡಿಕು.
ಅನ್ನ ಕರೆಕ್ಟಾಗಿ ಆಗುವಂಗೆ ಹಾಕಿದೀಯಾ?
ಹ್ಞೂ, ಒಂದು ಸೇರು ಪಾವು, ಎರಡು ಪಾವು, ಒಂದು ಸೇರು ಎರಡು ಪಾವು ಹಾಕಿರೋದು.
ಹಾಂ, ಇಲ್ಲ ಅದು ಟಿಫನ್ ಇನ್ನೊಂದು ಮಜ್ಜಿಗೆಗೆ
ಅಲ್ಲಿ ಮುಖ
ನಾನು ಬರಕ್ಕಿಲ್ಲ. ನಾನು
ನಾನು ಇಟ್ಕೊಬತ್ತೀನಿ, ಕೊಡಲ್ಲ ಗಂಟೆ ಸಾಂಬಾರ ಒಂದು ಇಟ್ಕೋಗುವೆ.
ಹೊಲ ತೆಗೆ ಸುಡಿಸ್ಬಿಡ್ತೀನಿ ಹಂಗೆಯಾ. ಇದೇ ನಮ್ಮೂರು ಬಸ್ ಸ್ಟಾಪು. ಇಲ್ಲಿಗೆ ಬಸ್ ಬರೋದು, ಗೌರ್ಮೆಂಟ್ ಬಸ್ಸು ಇದು ನಮ್ಮೂರ ಬಸ್ ಸ್ಟಾಪು. ಇವಾಗ ಹೋಯ್ತಾರ ಇಲ್ಲಿ ಬಸ್ಗೆ, 1:30 ಬಸ್ಗೆ. ಈಗ 1:30 ಕರೆಕ್ಟಾಗಿ ಬಸ್ ಬರ್ತದೆ. ಬರ್ತಾ ಇರ್ತವೆ ಅವಾಗ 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 ಬಸ್ಸು ಬರ್ತಾ ಇರ್ತವೆ. ಇಲ್ಲಿ ಬಸ್ ಸ್ಟಾಪಲ್ಲಿ ಕೂತಾರೆ, ಈಗ ಹೋಯ್ತಾರೆ. ಹುಷಾರಾಗಿ ತೋರ್ಕೊಂಡು ಬಾ. ಹಾಂ, ಇವ್ರ ಅಜ್ಜಿ ಬಂದಳಂತೆ ಅಲ್ಲಿ ಪಾಂಡಪುರಕ್ಕೆ. ಇಲ್ಲಿ ಮನೆ ಕೆಲಸ ನಡೀತದಲ್ಲ, ಅದರಿಂದ ಇಲ್ಲ. ಇದು ನಮ್ಮ ಮನೆ. ಅಲ್ಲಿ ಮರೆ ಅಲ್ಲಿ ಕೆಲಸ ನಡೀತಾ ಇರೋದು. ಇಲ್ಲೇ ನಮ್ಮ ಈಗ ಹೊಸ ಮನೆ ಏನು ನಡೀತದೆ ಅಲ್ಲೇ ಇರೋದು, ಇಲ್ಲಿ ಬಸ್ ಸ್ಟಾಪು.
ಮರ ಕಾಣಿಸ್ತದ, ಅಲ್ಲಿಂದ ಹಿಡಿದ್ರೆ ಕಾಣಿಸ್ತದೆ, ಅಲ್ಲಿ ಹಿಡಿದ್ರೆ ಕಾಣಿಸ್ತದೆ.
ಹಾಂ, ಈಗ ಮಜ್ಜಿಗೆ ಬಿಡ್ಸ್ಕೊಬರೋಕ್ಕೆ ಹೋಯ್ತಾ ಇರೋದು ಕೊಪ್ಪಲ್ಗೆ. ಟಿಫನ್ ತಗೊಂಡು ನಮ್ಮ ಅಕ್ಕರ ಮನೆಗೆ ಹೋಯ್ತಾ ಇರೋದು. ಮಜ್ಜಿಗೆ ಬಿಡ್ಸ್ಕೊಬರ್ಬೇಕು. ಆಳಿಗೆ ಬರೀ ಸಾಂಬಾರು ತಂದೀನಿ. ಮಜ್ಜಿಗೆ ಬೇಕು ಅಂತಾರೆ, ಮಜ್ಜಿಗೆ ಅನ್ನ ಬೇಕು ಅಂತಾರೆ. ಅದಕ್ಕೋಸ್ಕರ ಮಜ್ಜಿಗೆ ಬಿಡ್ಸ್ಕೊಬರಕ್ಕೆ ಹೋಯ್ತಾ ಇರೋದು ಪಕ್ಕದವ್ರಿಗೆ.
ಕುಡಿ.
ನೋಡಿ, ಇದೆ ನಾನು ಮೊಬೈಲಲ್ಲಿ ತೋರಿದಂಥ ಪ್ಯಾರಾಪಿಟ್ಟು ಡಿಸೈನ್ ಈ ಥರನೇ ಬರಬೇಕು ಅಂತ ಹೇಳಿದ್ದು, ಅದೇ ಥರ ಮಾಡ್ತಾರೆ ಇಲ್ಲಿ. ಪೂರ್ತಿ ಎಲ್ಲ ನಮ್ಮ ಮಾವ ಮತ್ತು ಪುನಿ ಅಂತ ಇನ್ನೊಬ್ಬರು ಇವರೆಲ್ಲ ಸೇರ್ಕೊಂಡು ಮಾಡ್ತಾ ಇರೋದು. ಕಬ್ಬಣ 9,000 9,500 ರೂಪಾಯಿ ಕಬ್ಬಣ ತಂದಿರೋದು. ಈ ಡಿಸೈನ್ ಬರೀ ಈ ಡಿಸೈನಿಗೆ ಮಾತ್ರನೇ 10 ಸರಳಿಗೆ 9,500 ದುಡ್ಡಾಗಿರೋದು. ಅದು ಕೆಳಗಡೆ ಡಿಸೈನು, ಇದು ಮೇಲ್ಗಡೆ ಪ್ಯಾರಾ, ಇದು ಕೈಪಿಡಿ, ಮೇಲ್ಗಡೆ ಕೈಪಿಡಿಗೂ ಡಿಸೈನ್ ಮಾಡವ್ರೆ. ಇಲ್ಲಿಗೂ ಕಬ್ಬಣ ಕೊಟ್ಟರೇನೋ, ಇನ್ನು ಎಷ್ಟು ರೂಪಾಯಿನ ಕಬ್ಬಣ ಅದುವ ಗೊತ್ತಿಲ್ಲ. ಇದು ಮೇಲ್ಗಡೆದು ಕೆಳಗಡೆ ಡಿಸೈನ್ ಚೆನ್ನಾಗಿ ಮಾಡಿ ಅಂತ ಅಂದ್ಬಿಟ್ಟು, ಮೇಲ್ಗಡೆದೇನು ಅಷ್ಟು ಇದಿಲ್ಲ, ಇಂಪಾರ್ಟೆಂಟ್ ಏನಲ್ಲ. ಕೆಳಗಡೆ ಮೇಯ್ನು, ಕೆಳಗಡೆದೇ ತುಂಬ ಚೆನ್ನಾಗಿ ಕಾಣಬೇಕಾಗಿರೋದು. ಅದಕ್ಕೋಸ್ಕರ ಕೆಳಗಡೆ ಆ ಥರ ಡಿಸೈನ್ ಮಾಡಿಸ್ತಾ ಇರೋದು, ಕಬ್ಬಣ ಎಲ್ಲನೇ ತಗೊಬಂತ ಅಂದ್ಬಿಟ್ಟು. ಒಂದು ಸೈಡು ಇದು ಪೂರ್ತಿ ಮುಗೀತು. ಇನ್ನೊಂದು ಸೈಡು ಫ್ರಂಟ್ಗೆ ಬೇರೆ ಥರ ತೋರಿದೆ ನಾನು ಅದನ್ನು ಮೊಬೈಲಲ್ಲಿ. ಅದನ್ನು ಈ ಥರ ಮಾಡ್ತಾವ್ರೆ. ಇದು ಚೆನ್ನಾಗದೆ. ಟೈರ್ ತಗೊಬಂದು ಟೈರ್ ಎಲ್ಲ ಅದು ಯಾರ ಮನೆಗೋ ಓಡೋಗಿ ಹುಡಿಕೊಬಂದು ಟೈರ್ ಎಲ್ಲ ಕೊಟ್ಟೆ, ಈಗ ಮಾಡ್ತಾವ್ರೆ ಪೂರ್ತಿ. ಇದು ಮುಂದೆಗಡೆದೇ ಬೇರೆ ಡಿಸೈನು. ಧನ್ಯವಾದಗಳು.